ನೋಡ್ರಿ, ಫಸ್ಟ್ ಡೇ ಗೊತ್ತಾ ನಮ್ಮ ಮಕ್ಕಳದು ಸ್ಕೂಲ್ start ಆಯಿತು. ಪೂಜೆ ಮಾಡಿ ಇಲ್ಲಿ ನಮ್ಮ ಮಗ ಊಟ ರೆಡಿಯಾಗಿ ಊಟ ಮಾಡ್ತಾ ಇದ್ದಾನೆ.
ನೋಡ್ರಿ, ಆಯ್ತು, ಹೋಗ್ತಾ ಇರ್ಬೇಕು ಇವತ್ತು ಸ್ಕೂಲು. ನೋಡ್ರಿ, ಈಗ ಒಳ್ಳೆಯದು ಪೌಚು ಒಂದು, ಇದು ಬ್ಯಾಗ್, ಡೈರಿ, ಇದು ಮಾಸ್ಕ್, ಸ್ಯಾನಿಟೈಸರ್ ಅಷ್ಟೇ. ಒಂದು ಬ್ಯಾಗ್ ಕವರ್ ಐತೆ, ಇದು ಸಾಕ್ಸ್.
ಇವತ್ತಿನ ಟಿಫಿನ್ನು ದೋಸೆ, ಚಟ್ನಿ ಇಲ್ಲಿ ಐತೆ, ತೆಂಗಿನಕಾಯಿ, ಶೇಂಗಾ, ಇಲ್ಲಿ ಸ್ವಲ್ಪ ಪುಳಿಯೋಗರೆ ಮಧ್ಯಾಹ್ನಕ್ಕೆ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಟೀ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಟೀ ಐತೆ, ಅದೇ ದೋಸೆ ಹಾಕ್ಕೊಟ್ಟಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್. ಇಲ್ಲಿ ನನ್ನ ಮಗಳು ಸ್ಕೂಲಿಗೆ ಬ್ಯಾಗ್ ಹಾಕ್ಕೊಂಡು ರೆಡಿಯಾಗಿ ನಿಂತಿದ್ದಾಳೆ. ಬಾ ಮಮ್ಮಿ ಹೋಗೋಣ, ವ್ಯಾನ್ ಬರುತ್ತೆ ಅಂತ ಕೇಳ್ತಾ ಇದ್ದಾಳೆ.
ಡಿಮಾರ್ಟಲ್ಲಿ ಕಮ್ಮಿ ಇದ್ದೀವಲ್ಲ.
ಹೋಗ್ತಾ ಇದ್ದೀವಿ.
ಅಂತವ ಸೇಮ್ ಕ್ವಾಲಿಟಿ.
ಎಷ್ಟಿದ್ವು?
ಕಮ್ಮಿನೇ ಇದ್ವು.
ನಂಗೆ ಎರಡು ಚಾಕ್ಲೇಟ್, ಮೂರು ಚಾಕ್ಲೇಟ್ ತಿಂದೆ ಇವತ್ತು. ನಮ್ಮ ಫ್ರೆಂಡು ಕೊಟ್ಟಿನ ಹೊಲ ಅಂದ ನಾಲ್ಕು ಬೇಡ.
ಇದು ಸ್ಕೂಲ್ನಿಂದ ಬರ್ತಾ ಇರೋದು. 3 ಗಂಟೆಗೆ ಬಿಡ್ತೀನಿ ಅಂತ ಹೇಳಿದ್ದು, 3:20 ಆಗಿತ್ತು ಅವರು ಮನೆಗೆ ಬರೋಷ್ಟರಲ್ಲಿ.
ಮೊದಲು ಬರ್ತಡೇ ಬಾಯ್ ಇದ್ದ ಗೊತ್ತಾ?
ಮನೆಗೆ ಬಂದರು 3 ಗಂಟೆಗೆಲ್ಲ ಬಿಡ್ತೀನಿ ಅಂತ ಬಂದಾದಮೇಲೆ
ಫ್ರೆಂಡ್ಸು ಡೈರಿ ಮಿಲ್ಕ್ ತಂದಿದ್ದಾನೆ.
ತಿಂಡಿ ಕೊಡು ಮಮ್ಮಿ ಏನಾರ ಅಂತ ಕೇಳಿದ್ದಕ್ಕೆ ನನ್ನ ಮಗ ನನಗೆ ಡೈರಿ ಮಿಲ್ಕ್ ಬೇಕು ಅಂತಂದು ಹೋಗಿ ತಂದ್ಕೊಂಡು ತಿಂದು ನಂಗೆ ಸ್ವಲ್ಪ ಕೊಟ್ಟು ಅವನು ಸ್ವಲ್ಪ ತಿಂತಾಯಿದ್ನು.
ಅವನಿಗೆ ಡೈರಿ ಮಿಲ್ಕ್ ಅಂದರೆ ಫೇವ್ರೆಟ್ ತಿಂಡಿ ಇದು. ಊಟ ಮಾಡಂದರೆ ಕಮ್ಮಿ ಮಾಡ್ತಾನೆ, ತಿಂಡಿ ಮಾತ್ರ ಇಂಥ ಚಾಕ್ಲೇಟ್ ಜಾಸ್ತಿ ಬೇಕು.
ನೋಡಿ ಹೆಂಗೆ ಮಾಡ್ತಾಯಿದ್ದಾನೆ.
ಮತ್ತೆ ಚಂದ ಮಾಡಿಲ್ಲ, ಎದ್ರ ಕೊಡು, ಮಲ್ಕೊಂಡು ತಿಂತಾರ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಬೆಳಗ್ಗೆ 11 ಗಂಟೆ ಆಗ್ತೈತೆ ಟೈಮು. ಇವಾಗ ನಾನು ವಿಡಿಯೋ ಮಾಡೋಣಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಇವಾಗ ಮಕ್ಕಳೆಲ್ಲ ಸ್ಕೂಲು start ಆಯಿತು, ಸ್ಕೂಲಿಗೆ ಹೋಗ್ತಾ ಇದ್ದಾರೆ. 28ರಿಂದ ಸ್ಟಾರ್ಟ್ ಆಯಿತು ಸ್ಕೂಲು. ಇವಾಗ 2 ದಿವಸ ಆಯಿತು ಸ್ಕೂಲ್ ಸ್ಟಾರ್ಟಾಗಿ.
ಮನೇಲಿ ಮಕ್ಕಳು ಇದ್ದರೆ ಒಂಥರ ಜಗಳ ಆಡೋದು, ಕಿರಿಕಿರಿ ಮಾಡ್ಕೊಂಡು ಇರೋದು ಮನೇಲಿ ಇರೋರಿದ್ದರು. ಇವಾಗ ಸ್ಕೂಲಿಗೆ ಹೋಗ್ತಾರಲ್ಲ, ಎಲ್ಲ ಖಾಲಿ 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 ಅನಿಸ್ತೈತೆ. ಇಲ್ಲಾದರೆ ಜಗಳ ಮಾಡ್ಕೊಂಡು ಅವನದು ನಿಂದು ನಂದು ಇಟ್ಟಿತ್ತು, ನೀನು ತೊಗೊಂಡೆ ನನ್ನ ನೋಡು ಅಂದ್ಕೊಂಡು ಜಗಳ ಕಿತ್ತಲಾಡ್ಕೊಂಡಿರೋರು. ಇವಾಗ ಮನೆಯೆಲ್ಲ ಖಾಲಿ ಖಾಲಿ, ಒಂಥರ ಮನೇಲಿ ಯಾರೂ ಇಲ್ಲ ಇರೋ ಫೀಲೇ ಇಲ್ಲ, ಏನೋ ಒಂಥರ ಖಾಲಿ ಅನಿಸ್ತೈತೆ. ಮಕ್ಕಳು ಮನೇಲಿದ್ದರೆ ಮನೇಲಿದ್ದಾರಲ್ಲ ಅಂತ ಒಂದು ಇದಾಗೋದು. ಇವಾಗ ಸ್ಕೂಲಿಗೆ ಹೋದರೆ ಎಲ್ಲ ಹೋದ್ರಲ್ಲ, ಸ್ಕೂಲ್ start ಆಗ್ತೈತೆ ಆಯ್ತಲ್ಲ ಅಂತ ಮಕ್ಕಳು ರೆಡಿ ಮಾಡಿ ಕಳಿಸೋದು, ಮತ್ತು ಲಂಚ್ ಬಾಕ್ಸ್ ರೆಡಿ ಮಾಡ್ಕೊಂಬೋದು ಎಲ್ಲ ಇರುತ್ತೆ. ಅದರಿಂದ ಇವಾಗ ಬೇಗ ಎದ್ದು ರೆಡಿಯಾಗಿ ರೆಡಿ ಮಾಡಿ ಕಳಿಸ್ಬೇಕಾಗುತ್ತೆ. ಮತ್ತು ಏನಂದರೆ ಬೆಳಗ್ಗೆ ಒಂದೊಂದು ಥರ ಟಿಫಿನ್ ಐಟಮ್ ಕೇಳ್ತಾರೆ, ಅದು ನಾವು ಹಿಂದಿನ ದಿನವೇ ನೈಟು ರೆಡಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಮತ್ತೆ ಸಾಯಂಕಾಲ ಬರ್ತಾರೆ, ಮತ್ತು ಸಾಯಂಕಾಲಕ್ಕೂ ಒಂದು ತಿಂಡಿ ಏನರ ಒಂದು ಕೇಳ್ತಾ ಇರ್ತಾರೆ, ಆವಾಗ ಒಂಥರ ಮಾಡಬೇಕು. ಮನೇಲಿದ್ದರೆ ಏನು ಅಡುಗೆ ಮಾಡಿದ್ದು ಆವಾಗೂ ಇರುತ್ತೆ, ಆದರೆ ಹೋಗಿ ಬಂದಮೇಲೆ ಒಂದು ಸಾಯಂಕಾಲ ಬರ್ತಾರಲ್ಲ ಒಂದು 4:20ಗೆ. ಇವಾಗ ಆದರೆ 3 ಗಂಟೆಗೆಲ್ಲ ಒಂದು ವಾರ ತನಕ 3 ಗಂಟೆಗೆ ಬಿಡ್ತೀನಿ ಅಂದಿದ್ದಾರೆ ಅಂತೆ. ಇವಾಗ ಒಂದು ವಾರ ಆದಮೇಲೆ ಎಲ್ಲ ಸ್ಕೂಲ್ ಮಕ್ಕಳು LKG pre-KG ಹಿಡ್ಕೊಂಡು start ಆಗುತ್ತಲ್ಲ, ಆದ್ದರಿಂದ ಸೋಮವಾರದಿಂದ 4:20ಕ್ಕೆಲ್ಲ ಬರ್ತಾರೆ ಮನೆಗೆ. ಆವಾಗಿಂದ ಮತ್ತು ಸಾಯಂಕಾಲ ಸ್ನ್ಯಾಕ್ಸು ಅದು ಇದು ಕೇಳ್ತಾನೆ ಇರ್ತಾರೆ. ಆವಾಗ ಒಂದು ಸರ್ತಿ ರೆಡಿ ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೆ ಸ್ಕೂಲ್ start ಆಯ್ತಲ್ಲ ಅಂತ ಅದೊಂದು ಟೆನ್ಷನ್ನು. ಇನ್ನು ಸ್ಕೂಲ್ start ಆಗಿಲ್ಲ ಅಂತಂದರೆ ಅಯ್ಯೋ ಇನ್ನು ಯಾವಾಗ start ಆಗುತ್ತೆ ಅಂತ ಅದೊಂದು start ಆದರೆ ಸಾಕಪ್ಪ ಅಂದಂಗೆ ಆಗುತ್ತೆ ಒಂದು ಟೈಮ್ ನೆನೆಸ್ಕೊಂಡ್ರೆ. ಇವಾಗ start ಆಯ್ತಲ್ಲ ಅಂತ ನಮಗೊಂದು ಟೆನ್ಷನ್ ಆಗುತ್ತೆ. ಅದರಿಂದ ಇವಾಗ start ಆಯಿತು ಸ್ಕೂಲು. ಇವಾಗ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೋಬೇಕಾಗುತ್ತೆ. ಮತ್ತು ವಿಡಿಯೋ ಮಾಡ್ತಾಯಿದ್ದೀನಿ ನಾನು, ಹೇಗೆ ಏನು ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೆಂಗೆ ಬರ್ತೈತೆ ಅಂತ. ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನೀವು ಚಾನಲ್ಲು. ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ಮುಂದೆ ವಿಡಿಯೋ ಮಾಡೋಕ್ಕೆ ಒಂಥರ ಪ್ರೋಟೀನ್ ಥರ ಯೂಸ್ ಬರುತ್ತೆ. ಸಪೋರ್ಟ್ ಮಾಡಿ ನೀವು, ಚಾನಲ್ ಲೈಕು ಶೇರು ಎಲ್ಲ ಮಾಡಿ. ಮತ್ತು ನಾನು ಮಾತಾಡೋದ್ರಲ್ಲಿ ಸ್ವಲ್ಪ ಏನರ ಡಿಸ್ಟರ್ಬ್ ಇತ್ತಂದರೆ ಸಾರಿ ಕೇಳ್ತಾ ಇದ್ದೀನಿ. ನನಗೆ ಉಚ್ಚಾರಣೆ ಒಂದು ಸ್ವಲ್ಪ ಮಾತು ತೊದಲುತ್ತೆ, ಅದರಿಂದ ನಾನು ಇವಾಗ ನಿಮಗೆ ಕೇಳ್ತಾ ಇರೋದು. ಅದಕ್ಕೆ ಬೇಜಾರು ಮಾಡ್ಕೋಬೇಡಿ, ಏನರ ಇದ್ದರೆ ಹೊಟ್ಟೆಗೆ ಹಾಕ್ಕೊಳ್ಳಿ. ಇವಾಗೇ ನಾನು ಯೂಟ್ಯೂಬ್ start ಮಾಡಿದ್ದೀನಲ್ಲ, ಅದು ಇನ್ನೂ ಏನು ಕಲಿತಾ ಇದ್ದೀನಿ ಇವಾಗ, ಅದಕ್ಕೆ ಇನ್ನೂ ಕಲಿಬೇಕು. ಇವಾಗ ಮನೆಗೆ ಯಾರೂ ಇಲ್ಲ ನೋಡಿ, ಖಾಲಿ ಖಾಲಿ ಆಗುತ್ತೆ ಎಲ್ಲ ಕೆಲಸ. ಸ್ವಲ್ಪ ಪಾತ್ರೆ ಇದ್ದಾವೆ, ಪಾತ್ರೆ ತೊಳ್ಕೊಬೇಕು. ಬಟ್ಟೆ ಸ್ವಲ್ಪ ಇದ್ದಾವೆ, ಆದರೆ ನಾಳೆ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಇವತ್ತೇನು ಹಾಕಲ್ಲ. ನೋಡಿ ಇವತ್ತಿಂದ ವೀಡಿಯೋ ಹೀಗಿತ್ತು ಫ್ರೆಂಡ್ಸ್. ಹೇಗೆ ಏನಂದರೆ ನೋಡಿ, ಪಿಂಪಲ್ಸ್ ಎಲ್ಲ ಎದ್ದು ಕಾಣ್ತೈತೆ. ಮತ್ತು ಮಧ್ಯಾಹ್ನ ಅಡುಗೆ ಮಾಡಬೇಕು. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಬಂದಮೇಲೆ ಏನಾರ ಮಾಡಿಕೊಡ್ಬೇಕಾಗುತ್ತೆ. ಅವ್ರು ಬಂದರೆ ಏನು ಕೇಳ್ತಾರೆ ಅದು ಮಾಡಿಕೊಡ್ತೀನಿ. ಇವಾಗ ನಮ್ಮದು ಟಿಫಿನ್ ಆಗಿತ್ತೆ. ಏನಂದರೆ ಇವತ್ತು ವಾಂಗಿಬಾತ್ ಮಾಡ್ಕೊಂಡಿದ್ವಿ. ವಾಂಗಿಬಾತು ಸ್ವಲ್ಪ ನಮ್ಮ ಮನೆಯವ್ರಿಗೆ ಫಸ್ಟ್ ಶಿಫ್ಟ್ ಹೋಗಿದ್ದರು, ಅವಲಕ್ಕಿ ಚಿತ್ರಾನ್ನ ಮಾಡಿದ್ದು. ಅವರಿಗೆ ಎಷ್ಟು 5, 4:20, 30ಕ್ಕೆಲ್ಲ ಮನೆ ಬಿಡ್ತಾರೆ ಬೆಳಗಿನ ಜಾವ. ಆವಾಗ ಎದ್ದು ಅವಲಕ್ಕಿ ಒಗ್ಗರಣೆ ಮಾಡಿಕೊಟ್ಟೆ. ಅದು ಸ್ವಲ್ಪ ಬೆಳಗ್ಗೆ ಟಿಫಿನ್ ನನ್ನ ಮಕ್ಕಳು ಇಲ್ಲೇ ತಿನ್ಕೊಂಡ್ರು. ಅದು ಬಾಕ್ಸಿಗೆ ಮಾತ್ರ ವಾಂಗಿಬಾತ್ ತೊಗೊಂಡೋಗಿದ್ದು. ವಾಂಗಿಬಾತು ಮತ್ತು ಬಾಕ್ಸಿಗೆ ಸ್ನ್ಯಾಕ್ಸ್ ಥರ ಆದರೆ ಆರೆಂಜ್ ತೊಗೊಂಡೋದ್ರು. ಫ್ರೆಂಡ್ಸ್, ಇವತ್ತಿಂದು ವ್ಲಾಗ್ ಹೀಗಿತ್ತು. ಶೇರ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋಸು ಪ್ಲೀಸ್. ನೀವು ಸಪೋರ್ಟ್ ಮಾಡಿದೆ ಅಂದರೆ ನಮ್ಮದು ಸಹ ಸ್ವಲ್ಪ ವಿಡಿಯೋ ಮಾಡೋಕ್ಕೆ, ಅಯ್ಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರಲ್ಲ, ನಾವು ಒಂಥರ ಜೋಶ್ನಿಂದ ವಿಡಿಯೋ ಮಾಡ್ಬೋದು ಅಂತ ನಾನು ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಹೇಗೆ ಏನು ಅಂತ ಇನ್ನೊಂದು ವಿಡಿಯೋದ್ರಲ್ಲಿ ಸಿಗೋಣ. Okay, bye friends. ಇವತ್ತಿಂದ ವಿಡಿಯೋ ಇಲ್ಲಿವರೆಗೂ ಇತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ.